ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, IPL live auction ಅಪ್ಡೇಟ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇನ್ನು ನೋಡಬಹುದು, RCB ಆಟಗಾರ ಹರ್ಷಲ್ ಪಟೇಲ್ ಅವರು ಹೊಸ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅದು ದುಬಾರಿ ಮೊತ್ತಕ್ಕೆ ಅಂತ ಹೇಳ್ಬೋದು. ನೋಡ್ಬೋದು, ಹರ್ಷಲ್ ಪಟೇಲ್ ಅವರು ಎಷ್ಟು ಮೊತ್ತಕ್ಕೆ ಹೋದರು, ಅದರ ಯಾವ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ನೋಡ್ಬೋದು. ಇನ್ನು RCBಯ ಮಾಜಿ ಆಟಗಾರ ಈ ಬಾರಿ RCB ಅವರನ್ನು ರಿಲೀಸ್ ಮಾಡಿತ್ತು. ಹೀಗಾಗಿ ಇವರು ಮತ್ತೆ RTM card ಬಳಸಿ ತಗೋತಾರೆ ಅಂತ ನಾವು ಅನ್ಕೊಂಡಿದ್ವಿ. ಆದರೆ ಹರ್ಷಲ್ ಪಟೇಲ್ ಅವರನ್ನು RCB ತಂಡ ಬಿಡ್ ಕೂಡ ಮಾಡಿಲ್ಲ. ಹೀಗಾಗಿ ಹರ್ಷಲ್ ಪಟೇಲ್ ಅವರು ಬೇರೆ ತಂಡಕ್ಕೆ ಇವಾಗ ಎಂಟ್ರಿ ಕೊಟ್ಟಿದ್ದಾರೆ. ಇವರು ಯಾವ ತಂಡಕ್ಕೆ ಹೋದ್ರು ಅಂತ ನೋಡಿದ್ರೆ ನೋಡ್ಬೋದು, ಕಿಂಗ್ಸ್ ಎಲೆವನ್ ಪಂಜಾಬ್ ತಂಡ ಈಗ ದುಬಾರಿ ಮೊತ್ತಕ್ಕೆ ನೀಡಿ ಹರ್ಷಲ್ ಪಟೇಲ್ ಅವರನ್ನು ಖರೀದಿ ಮಾಡಿದೆ. ಅಂದರೆ 11.75 ಕೋಟಿ ರೂಪಾಯಿಗೆ ಹರ್ಷಲ್ ಪಟೇಲ್ ಅವರು ಪಂಜಾಬ್ ಕಿಂಗ್ಸ್ ತಂಡದ ಪಾಲಾಗಿದ್ದಾರೆ. ಹೀಗಾಗಿ ಪಂಜಾಬ್ ಸ್ಕ್ವಾಡ್ ಕೂಡ ಇದೀಗ ಚೆನ್ನಾಗಿದೆ. ಇನ್ನು ರಿಷಿ ಧವನ್ ಅವರಿಗೆ ಸಪೋರ್ಟ್ ಸಿಗುವ ಸಲುವಾಗಿ ಹರ್ಷಲ್ ಪಟೇಲ್ ಅವರನ್ನು ಪಂಜಾಬ್ ಕಿಂಗ್ಸ್ ತಂಡ ಈಗ ಖರೀದಿ ಮಾಡಿದೆ. ಹೀಗಾಗಿ ನಮ್ಮ RCB ಆಟಗಾರ ಬೇರೆ ತಂಡಕ್ಕೆ ಹೋಗಿದ್ದು ಬೇಜಾರಾಯಿತು. ಮತ್ತು ದುಬಾರಿ ಮೊತ್ತಕ್ಕೆ ಹೋಗಿ ಈ ಆಟಗಾರ ಇದೀಗ ಯಾವ ಥರ ಆಡ್ತಾರೆ ಅಂತ ನೋಡಬೇಕು. ಇನ್ನು RCBಯಲ್ಲಿ ಇವರು ಪರ್ಪಲ್ ಪಟೇಲ್ ಅಂತಾನೆ ಖ್ಯಾತಿಯಾಗಿದ್ದರು. ಕಳೆದ ಬಾರಿ ಸೀಸನ್ನಲ್ಲಿ ಇವರು ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರು. ಹೀಗಾಗಿ RCB ಅವರನ್ನು ಕೈ ಬಿಟ್ಟು ಈಗ RTM ಬಳಸಿ ತಗೋತಾರೆ ಅಂತ ಮಾಡಿದ್ವಿ, ತಗೊಳ್ಳಿಲ್ಲ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.